ಕನ್ನಡ ಪರ ಸಂಘಟನೆಗಳು ನೀವೇನು ಕನ್ನಡ ಧ್ವಜ ಹಿಡ್ಕೊಂಡು ತಿರುಗ್ತೀರಿ, ನಾವು ಕನ್ನಡ ಹೋರಾಟಗಾರರು, ಕನ್ನಡ ಹೀರೋ ಅಂತೇಳಿ ಅಂತ ಹೇಳ್ಕೊಂಡು ತಿರುಗ್ತೀರಿ. ನೀವೇನಾದ್ರೂ ಈ ಕೋಟೆಯ ಬಗ್ಗೆ ಎಲ್ಲಿ ಧ್ವನಿ ಎತ್ತಿಲ್ಲ ಅಂದ್ರೆ ಕಲಬುರಗಿಯ ಸಂಸದರು ರಾಧಾಕೃಷ್ಣ, ಆಮೇಲೆ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ, ಅಷ್ಟೇ ಅಲ್ಲ, ಇಲ್ಲಿ ಯಾರಾದ್ರೂ ನೀವೇನಾರ ಪುಸ್ತಕನಾಗ ಓದಿ, ಬುಕ್ಗಳದಾಗ ಬರ್ದಿದ್ದು ಓದಿ, ರಾಷ್ಟ್ರಕೂಟರ ಕೋಟೆ, ರಾಷ್ಟ್ರಕೂಟರ ರಾಜಧಾನಿ ಅಂತೇಳಿ ಏನಾರ ಇಲ್ಲಿಗೆ ಬರೋದು ನೀವು ಪ್ಲಾನ್ ಇತ್ತು ಅಂದ್ರ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊರಿ. ರಾಷ್ಟ್ರಕೂಟರು ಏನಾದ್ರೂ ಇವತ್ತಿನ ದಿವಸ ಈ ಪರಿಸ್ಥಿತಿ ನೋಡ್ಲಿಕ್ಕೆ ಅವ್ರು ಬಂದಿದ್ರಂದ್ರ 100% ಮ್ಯಾಲ ಉರ್ಲಾಕೊಂಡು ಸಾಯ್ತಿದ್ರು. ವೀಕ್ಷಕರೇ, ಇವತ್ತು ಇಡೀ ವಿಶ್ವವನ್ನೇ ಚಕಿತಗೊಳಿಸಿರ್ತಕ್ಕಂಥ ಒಬ್ಬ ರಾಜ ಮನೆತನ ರಾಷ್ಟ್ರಕೂಟರು ಆಳಿರ್ತಕ್ಕಂಥ ಮಳಖೇಡದ ಅವರ ಕೋಟೆಗೆ ಬಂದಿದ್ದೀವಿ. ಇದು ಸಾಮಾನ್ಯವಾದ ಕೋಟೆ ಅಲ್ಲ. ಇವತ್ತಿನ ದಿವಸ ನಾವೇನು ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ ಅಂತೇಳಿ ನಾವು ಕರಿತೀವಿ, ಆದ್ರೆ ಅರ್ಧ ಭಾರತದ ರಾಜಧಾನಿಯಾಗಿ ಒಂದು ಕಾಲಕ್ಕೆ ಮೆರೆದಿರ್ತಕ್ಕಂಥ ಒಂದು ಊರು. ಇದನ್ನ manyakheta ಅಂತ ಮೊದಲು ಕರಿತಿದ್ರು. manyakheta ಅಂದ್ರೆ ಕಾವೇರಿಯಿಂದ ಗೋದಾವರಿವರೆಗೂ ಎಷ್ಟು ಪ್ರದೇಶ ಇತ್ತು ಆ ಪ್ರದೇಶದ ರಾಜಧಾನಿ, ಆ ರಾಜಧಾನಿಯ ರಾಜರು ರಾಷ್ಟ್ರಕೂಟರು ಆಳ್ವಿಕೆ ಮಾಡಿರ್ತಕ್ಕಂಥ ರಾಷ್ಟ್ರಕೂಟರ ಒಂದು ಕೋಟೆ. ಇತಿಹಾಸದ ಪುಟಗಳಲ್ಲಿ ಇಲ್ಲಿಂದಲ್ಲ ವಿಶ್ವ ಮಟ್ಟದಲ್ಲಿ ಇದರ ಇತಿಹಾಸವನ್ನ ದಾಖಲಾತಿ ಮಾಡಿದ್ದಾರೆ. ಅಂತ ಒಂದು ಕೋಟೆಯ ವೀಕ್ಷಣೆಗೆ ಇವತ್ತು ಬಂದಿದ್ದೀವಿ. ಆ ಕೋಟೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾವು ಇಲ್ಲಿ ತೋರ್ಸೋದಕ್ಕೆ ಇಷ್ಟಪಡ್ತೀವಿ. ತಾವು ಕೂಡ ಈ ಕೋಟೆಯ ಪೂರ್ತಿ ವಿವರಣೆಯನ್ನ ನೋಡಿ, ಆಮೇಲೆ ಇಲ್ಲಿ ಅವ್ರು ಯಾವ ರೀತಿ ಆಳ್ವಿಕೆ ಮಾಡ್ತಾ ಇದ್ರು, ಯಾವ ರೀತಿ ಕೋಟೆ ಇತ್ತು ಅಂತಕ್ಕಂಥದ್ದನ್ನ ನಿಮಗೂ ಕೂಡ ತಿಳಿಸ್ಕೊಡ್ತೀವಿ. ನೀವು ಅದರ ಆನಂದ ಪಡೀರಿ ಅಂತ ಹೇಳ್ತೀವಿ. ಈಗ ಸದ್ಯಕ್ಕೆ ನಾವು ಇರ್ತಕ್ಕಂಥದ್ದು ಕೋಟೆಯ ಎರಡನೇ ದ್ವಾರ. ಮುಖ್ಯ ದ್ವಾರ ಇದೆ ಅಲ್ಲಿ, ಅದು ಸ್ವಲ್ಪ ಅಂದ್ರೆ ಒಂಥರ ಶಿಥಿಲಾವಸ್ಥೆಗೆ ತಲುಪಿರ್ತಕ್ಕಂಥದ್ದು ಮೇನ್ ಡೋರು. ಆಮೇಲೆ ಇದು ಸೆಕೆಂಡ್ ಎರಡನೇ ದ್ವಾರ. ಇಲ್ಲಿ ನಮ್ಮ ಜೊತೆಗೆ ನಮೋ ಬುದ್ಧ ಸೇವಾ ಕೇಂದ್ರದ ಅಧ್ಯಕ್ಷರಾದಂಥ ರಾಜು ಕಟ್ಟಿಯವರು ಇದ್ದಾರೆ. ಅವರು ಕೂಡ ಇಲ್ಲಿನ ನಿವಾಸಿ, ಅಂದ್ರೆ ಈ ಮಲ್ಖೇಡ್ ಗ್ರಾಮದಲ್ಲೇ ನೆಲೆಸಿರ್ತಕ್ಕಂಥವ್ರು. ಅವರು ಕೂಡ ನಮ್ಗೆ ಈ ಕೋಟೆಯ ಬಗ್ಗೆ ಮಾಹಿತಿ ಕೊಡ್ತಾರೆ. ಬಹಳಷ್ಟು ವರ್ಷಗಳಿಂದ ಈ ಕೋಟೆ ಡೆವಲಪ್ಮೆಂಟ್ಗೋಸ್ಕರ ಹೋರಾಡಿದವರು. ಈಗ ನಾವು ಇರ್ತಕ್ಕಂಥದ್ದು ಎರಡನೆಯ ಒಂದು ದ್ವಾರ. ಏನ್ರಿ ರಾಜು ಕಟ್ಟಿಯವ್ರೆ, ಏನ್ ವಿಶೇಷ ಈ ಇಲ್ಲಿನ ಕೋಟೆದು?
ಹಾಂ ಸರ್. ಕೋಟೆ ವಿಶೇಷತೆ ನೋಡ್ರಿ, ರಾಜ ಮಹಾರಾಜರು ಆಳು ಹೋಗಿರ್ತಕ್ಕಂತ ಕೋಟೆ ಇವತ್ತೇನಂತಂದ್ರೆ ಪೂರ್ತಿ
ಮುಂದೋಗಿ ತುಮ್ ಜಾವ್. ಮತ್ತೆ ಎಲ್ಲಾರು ನಮ್ಮ ಮೇಲೆ ಬಿದ್ದಿರಿ ನೀವು ಹೇಳ್ರಿ.
ಆಳಿ ಹೋಗಿರ್ತಕ್ಕಂತ ರಾಜಮನೆತನ ಇವತ್ತೇನಂತಂದ್ರೆ ಇಲ್ಲಿ ಪೂರ್ತಿ ಅವರ ಅವಶೇಷಗಳಂತೂ ಏನು ಉಳಿದಿಲ್ಲ. ಇದ್ದಿರ್ತಕ್ಕಂಥ ಅಲ್ಪ ಸ್ವಲ್ಪ
ಅಂದ್ರೆ ನಾವ್ ಈಗ ಇಲ್ಲಿ ಏನ್ ನೋಡ್ಬೋದ್ರಿ ಮತ್ತೆ ರಾಜ
ಇಲ್ಲಿ ಏನ್ ನೋಡ್ಬೋದು ಏನಂತಂದ್ರೆ ಜನರು ಸಂಡಸ್ಕೊಂಡು ನೋಡ್ಬೋದು, ಜನರು ಉಚ್ಚೆ ಹೊಯ್ಯೋದು ನೋಡ್ಬೋದು, ದನ ಕುರಿಗಳು ಏನಂದ್ರೆ ಮೈಸೋದ್ ನೋಡ್ಬೋದು, ಮತ್ತೆ ಕೆಲವೊಂದು ಅನೈತಿಕ ಚಟುವಟಿಕೆ ನಡೆಯೋದು, ಇಸ್ಪೇಟ್ ಆಡೋದು ಈ ಇತ್ತಂತ ಹೇಳ್ಬೋದು.
ಇದೇನ್ ಹೇಳಿದ್ರ ಅಂದ್ರೆ ಇದು ರಾಷ್ಟ್ರಕೂಟರ ಕೋಟೆ ಅಲ್ಲ.
ರಾಷ್ಟ್ರಕೂಟೆ ಕೋಟೆ ಇದೆ, ಆದ್ರೆ ಇಲ್ಲಿ ಇಂಥವೆಲ್ಲ ನಡೀತಾ ಇದೆ.
ಅಲ್ಲ, ಈ ರಾಷ್ಟ್ರಕೂಟರ ಕೋಟೆ ಇದೆ ಅಲ್ಲ?
ಅವಾಗ ಏನಂತಂದ್ರೆ ಸರ್ಕಾರ ಗಮನಕ್ಕೆ ಏನಂತಂದ್ರೆ ತಂದಾಗ ನಾವ್ ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ. ಯಾರೋ ಒಬ್ಬ ಪುಣ್ಯಾತ್ಮ ಆಂಧ್ರ ಮೂಲದವರು ನಾನು ಇದನ್ನ
ನಾವಿಲ್ರಿ ಇದು ಏನೋ ಒಂಥರ ಅಂದ್ರೆ ಈಗ ಬಾಳ ಜನ ಹೇಳ್ತಾ ಇರ್ತಾರ ರಾಷ್ಟ್ರಕೂಟರ ಅಂದ್ರ ಈಗ ಅಮೆರಿಕದಾಗ ರಾಷ್ಟ್ರಕೂಟರ ಸಂಘಗಳವ, ಲಂಡನ್ದಾಗ ರಾಷ್ಟ್ರಕೂಟರ ಹೆಸರು ಮೇಲೆ ಸಂಘ ಅವ, ಆಮೇಲೆ ನಮ್ಮ ಕಲಬುರ್ಗಿ ಬಸ್ ರಾಷ್ಟ್ರಕೂಟ ಸಾರಿಗೆ ಅಂತದ.
ಹೌದು, ರಾಷ್ಟ್ರಕೂಟರ ಸಾರಿಗೆ ಅಂತದ. ಹೌದು, ಕಂಪನಿ ಕಾಲೋನಿಗಳ
ಇಲ್ಲಿ ಯಾವ್ದು ಫ್ಯಾಕ್ಟರಿ ಅದಲ್ಲ, ಇಲ್ಲಿ ಯಾವ್ದು ಅಲ್ಟ್ರಾಟೆಕ್ ರಾಜಶ್ರೀ, ಅಲ್ಲಿ ಕಾಲೋನಿಗಳ ಹೆಸರು ರಾಷ್ಟ್ರಕೂಟ ಕಾಲೋನಿ ಅಂತವ.
ರಾಜೇಶ್ವರಿ, ಅಲ್ಟ್ರಾಟೆಕ್ ರಾಜೇಶ್ವರಿ. ಹಾ ಹಾ
ಆಮೇಲೆ ಇಲ್ಲೆಲ್ಲೋ ದಾರಾಗ ಸೇಡಮ್ದಾಗ ರಾಷ್ಟ್ರಕೂಟ ಕಾಲೋನಿ ಅಂತ ಒಂದು ಲೇಔಟ್ ಅದ.
ಹೌದು
ಮತ್ ರಾಷ್ಟ್ರಕೂಟರ ಹೆಸರ ಮೇಲೆ ಇಷ್ಟೆಲ್ಲ ಇದ್ಮೇಲೆ ಮತ್ತೆ ರಾಷ್ಟ್ರಕೂಟರ ಕೋಟೆ ಒಂಥರ ರಾಜಧಾನಿ ಅಂದ್ರೆ ಈಗ ಬೆಂಗಳೂರು ನೋಡ್ತೀವಿ ನಾವು ಎಷ್ಟು ಭಾರಿ ಅದ.
ಇದೆ. ಆದ್ರೆ ಇಲ್ಲೇನ್ ಮಾಡೋದು ಅಂತಂದ್ರೆ
ನೀವೇನೋ ಬರೀ ಸಂಡಾಸ್ ಮಾಡ್ತಾರ ಅದು ಮಾಡ್ತಾರ ಅಂತ ನೀವ್ ಅಂತೀರಿ.
ಅದೇ ಇದ್ದಿದ್ರಂತ ಸ್ಥಿತಿನೇ ಇದೆ. ನೀವು ಬೆಳಗ್ಗೆ ಬಂದು ನೋಡ್ಬೋದು, ಇಲ್ಲಿ ಲೈನ್ ಆಗಿ ಏನಂತಾರೆ ಡಬ್ಬ ಹಿಡ್ಕೊಂಡು ಏನಂತಂದ್ರೆ ಜನರು ಏನಂತಂದ್ರೆ ಬರ್ತಾ ಇರ್ತಾರೆ.
ಹ್ಮ್
ಸಾಮಾನ್ಯವಾಗಿ ಏನಂದ್ರೆ ಈ ಭಾಗದಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಭಾಗದಲ್ಲಿ ಅದಕ್ಕೋಸ್ಕರನೇ ಉಪಯೋಗ ಮಾಡ್ಕೊತಾರೆ.
ತೂ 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 ತೂ.
ಈ ಕಡೆ ಏನಂದ್ರೆ ಮುಂದ್ಗಡೆ ಇರ್ತಕ್ಕಂಥ ಭಾಗ ಏನಂತಂದ್ರೆ ಇಸ್ಪೆಟ್ ಆಡೋದಕ್ಕೋ ಯಾವ್ದೋ ಜೂಜು ಅಥವಾ ಹಿಂದಿರ್ತಕ್ಕಂಥ ಯಾರೋ ಜನರು ಇಲ್ಲಾರ್ದಾಗ ಅನೈತಿಕವಾಗಿ
ಹ್ಮ್ ಅಲ್ಲ ನಾವೇನೋ ಇದು ಏನ್ ಬರೀ ಇವೇ ಅವ್ರಿ ಬೂಟ್ ಬಿದ್ದಾವ.
ಏನಿಲ್ಲ ನೋಡ್ಬೋದು ನೀವು. ಇಲ್ಲಿ ಬೋಟ್ ಇಲ್ಲಿ ಮೇಲ್ಗಡೆ ಇಲ್ಲಿ ಮೋಸ್ಟ್ಲಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿ ಮೋಸ್ಟ್ಲಿ ಇಲ್ಲಿ ಎಲ್ಲ ಸಂಡಸ್ ಮಾಡಿರೋದು. ಈಗ ಇಲ್ಲೇ ಐತ್ ನೋಡ್ರಿ, ಈಗ ಅಲ್ಲಿ ಇಲ್ಲಿ ಬೇಡ, ಇಲ್ಲಿ ನೋಡ್ರಿ, ಈಗ ಇಲ್ಲಿ ಸಂಡಸ್, ಈಗ ಇಲ್ಲಿ ಇದೆ, ಇಲ್ಲಿ ಇದೆ, ಈಗ ಇಲ್ಲಿ ಇದೆ.
ತೋ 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 ತೋ. ಹೌದಲ್ರಿ. ಏ ಬರ್ ತಿಳಿದವ್ರಿಗೆ. ತೋ ತೋ ತೋ.
ಮೇಲ್ಗಡೆ ಅಂತೂ ನೋಡಪ್ಲೇ ಇಲ್ಲ, ಎಲ್ಲ ಕಡೆಗೆ ಜನರು ಏನಾದ್ರು ಕುತ್ಕೊಳ್ಳಕ್ ಅಂತೇಳಿ ಚೇರ್ ಹಾಕಿದ್ರೆ ಚೇರ್ ಒಂದು ಹೊಡೆದ ಹಾಕಿದ್ದಾರೆ ಜನರು. ಎಲ್ಲ ಏನಂತಂದ್ರೆ ಸರ್ಕಾರ ಏನಂತಂದ್ರೆ ಈ ಕಡೆ ಏನಾದ್ರು ಗಮನ ಕೊಡಬೇಕು.
ಹೌದಲ್ರಿ, ಇದೆಲ್ಲ ಪೂರ್ತಿ ಸಂಡಸ್ ಮಾಡ್ಯಾವ ಮಂದಿ. ಹಾ
ಎಲ್ಲಾ ಕಡೆಗೆ ನೀವು ಎಲ್ಲಿನೂ ನೋಡ್ಬೋದು. ನೀವು ಮೇಲ್ಗಡೆ ಬನ್ರಿ, ಓಟೆಲ್ಲ ತೋರಿಸ್ತೀನಿ ನಿಮ್ಗೆ.
ಹ್ಮ್
ಇದು ಈ ಭಾಗನೇ ಅದೇ ಇದೆ, ಫುಲ್ ಭಾಗ ಏನಂತಂತಂದ್ರೆ ಈ ಮೇಲ್ಗಡೆ ಇರ್ತಕ್ಕಂಥ ಭಾಗ ಏನಿದೆ ಅಲ್ಲ, ಎಲ್ಲ ಏನಂತಂದ್ರೆ ಸಂಡಸ್ ಕೊಡ್ತಕ್ಕಂಥ ವಾಸನೆ ಬರೋದು.
ತೋ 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 ತೋ. ನಿಮ್ಮ ವಾಸನ ಬರ್ಲ ಇವ್ರೆ?
ವಾಸನೆ ಇಲ್ಲಿ ದಿನನಿತ್ಯ ನಮಗೆ ಏನಂತಂದ್ರೆ ರೂಢಿ ಆಗ್ಬಿಟ್ಟದ, ಏನು ಮಾಡಕ್ ಆಗಂಗಿಲ್ಲ.
ಹ್ಮ್
ಇಲ್ಲಿ ಬಂದಿರೋರು ಎಲ್ಲರೂ ನೀವು ಹೊಸಬ್ರು ಇದ್ರಿ, ಮುಖ ಮುಚ್ಕೊಂಡಿದ್ರಿ, ನಮಗಿದು ಸಾಮಾನ್ಯ ಇದೆ ಇದು.
ತೋ ತೋ ತೋ. ಇವೇನ್ರಿ ಈ ಕಡೆ ಈ ಕಡೆ ಬರೀ ಇದೆ.
ನೋಡ್ರಿ, ಇಲ್ಲೇ ಕೊಡ್ತಾರ ನೋಡ್ರಿ, ಈಗ ಯಾರ್ಯಾಗ ಹೋಗುವಾಗ ನೋಡ್ರಿ, ಇಲ್ಲೇ ಅದ ಈಗ, ಇಲ್ಲೇ ಅದ, ಈಗ ಇಲ್ಲೇ ಐತಿ, ಇನ್ನೀಗ ಇಲ್ಲಿ ಈಗ ಇವೆಲ್ಲ ನಮ್ಗೆ ಸ್ವಾಗತ ಕೋರ್ದಂಗೆ ಇವು.
ತೋ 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 ತೋ.
ಅಂದ್ರೆ ಯಾರಾದ್ರೂ ಈ ರಾಷ್ಟ್ರಕೂಟ ಕೋಟೆ ನೋಡ್ಲಕ್ ಬಂದ್ರಂದ್ರ
ಇವೇ ಸ್ವಾಗತ ಮಾಡ್ತೇವೆ ನಾವು, ಯಾರು ಇರ್ಲಾರ್ದ ಇವೇ ಸ್ವಾಗತ ಮಾಡ್ತೇವೆ.
ತೋ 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 ತೋ.
ಇಚ್ಛಾ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಇದೆ.
ಹಾ,
ಯಾವಾಗ ಆವಾಗೋ ಇವಾಗೋ ಏನಂತಂದ್ರೆ 10 ವರ್ಷಕ್ಕೊಮ್ಮೆ ಬಜೆಟ್ ಬಿಡುಗಡೆ ಮಾಡಿ ಅದೇ ಒಂದು ದೊಡ್ಡ ಸಾಧನೆ ಅಂತ ಹೇಳಿ ಏನಂತ ತಿಳ್ಕೊಂಡು ಜನಪ್ರತಿನಿಧಿ
ಅಂದ್ರೆ ಇವ್ರ ಹಣೆ ಬರಕ ಇದೊಂದು ಕೋಟೆ ಉದ್ಧಾರ ಮಾಡೋದಾಗಿಲ್ಲ.
ಸಾಧ್ಯನೇ ಇಲ್ರಿ ಇದು. ಜನಪ್ರತಿನಿಧಿಗಳು ಅವಾಗ ಅವಾಗ ತಮ್ಮ ಜಂಬ ಕೊಚ್ಕೊಳಕ್ ನಾನು ಅದು ಮಾಡಿದೀನಿ ಇದು ಮಾಡಿದೀನಿ ಅಂತ ಹೇಳಿ ಏನ್ರಿ ಎಲ್ಲ
ಜರ ಎಲ್ಲಿ ವಾಸನ್ ಕಂಬರ್ತ ಅಲ್ಲಿ ಮಾತಾಡಮ್.
ನೀವು ಎಲ್ಲಿ ಈಗ ಇಲ್ಲಿ ಬಂದ್ರಿ, ಈಗ ಇಲ್ಲಿ ಹಣ ಇಲ್ಲಿ
ಏ ಬ್ಯಾಡ್ರಿ, ಇವೇನ್ ತೋರ್ಸ್ಲಾಕತ್ತ ತೋ ತೋ ತೋ.
ಏನ್ ಮಾಡ್ತಾರೆ? ಯಾರು ಹೇಳಕ್ ಹೇಳ್ರಿ ಇದಕ್ಕೆಲ್ಲ? ಎಲ್ಲ
ವೀಕ್ಷಕರೇ, ನಾವೇನೋ ತಿಳ್ಕೊಂಡು ಬಂದಿರತಕ್ಕಂತ ಈ ಕೋಟೆ ಈಗೆಲ್ಲ ರೇಟಿಂಗ್ ಕೊಡ್ತಾರೆ. ರೇಟಿಂಗ್ ಪ್ಲೇಸ್ನಾಗ ಒಳ್ಳೆ ರೀತಿ ಇತ್ತಂದ್ರ 5 ಸ್ಟಾರ್ ರೇಟಿಂಗ, ಏನು ಕೆಟ್ಟದಿತ್ತಂದ್ರ 0 ಸ್ಟಾರ್ ರೇಟಿಂಗ. ಯಾರಾದ್ರೂ ನೀವೇನಾರ ಪುಸ್ತಕನಾಗ ಓದಿ, ಬುಕ್ಗಳದಾಗ ಬರ್ದಿದ್ ಓದಿ, ರಾಷ್ಟ್ರಕೂಟರ ಕೋಟೆ, ರಾಷ್ಟ್ರಕೂಟರ ರಾಜಧಾನಿ ಅಂತೇಳಿ ಏನ್ರ ಇಲ್ಲಿಗೆ ಬರೋದು ನೀವು ಪ್ಲಾನ್ ಇತ್ತು ಅಂದ್ರ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೋರಿ. ಯಾಕಂದ್ರ ಒಂದು ವೇಳೆ ರಾಷ್ಟ್ರಕೂಟರು ಏನಾದ್ರೂ ಇವತ್ತಿನ ದಿವಸ ಈ ಪರಿಸ್ಥಿತಿ ನೋಡ್ಲಿಕ್ಕೆ ಅವ್ರು ಬಂದಿದ್ರಂದ್ರ 100% ಮ್ಯಾಲ ಉರ್ಲಾಕೊಂಡು ಸಾಯ್ತಿದ್ರು.
ಅದ್ರಲ್ಲ ಇದನ್ನೇ ಇಲ್ಲ.
ಅಂತ ದರಿದ್ರ ಸ್ಥಿತಿಯಲ್ಲಿ ಇದು ರಾಷ್ಟ್ರಕೂಟರ ಕೋಟೆ ಇವತ್ತಿನ ದಿವಸ ಇದೆ. ಇಲ್ಲಿನ ಜನಪ್ರತಿನಿಧಿಗಳು ಯಾವ ರೀತಿ ಇದನ್ನ ಮೇಂಟೈನ್ ಮಾಡಿದಾರೋ ಏನಿಲ್ಲೋ ಅದು ಯಾವ ದೇವ್ರಿಗೆ ಬಿಟ್ಟ ಮಾತು. ಅವ್ರ ಒಟ್ಟಿಗೆ ಏನ್ ತಿಂತಾರೋ ಅದನ್ನು ಗೊತ್ತಿಲ್ಲ. ಯಾಕಂದ್ರೆ ಇಡೀ ವಿಶ್ವವನ್ನೇ ಒಂದು ಹಂತಕ್ಕೆ ತನ್ನತ್ತ ಸೆಳೆದಿರ್ತಕ್ಕಂಥ ಒಂದು ರಾಷ್ಟ್ರಕೂಟರ ನೆಲೆ, ಕನ್ನಡ ಭಾಷೆಗೆ ಮೊದಲ ಉಪಲಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟ ನೆಲ ಇದು.
ಕನ್ನಡವನ್ನ ಸ್ಟಾರ್ಟ್ ಮಾಡಿದಂತ ನೆಲ ಇದು, ಕನ್ನಡಕ್ಕೆ ಜೀವ ತುಂಬಿರ್ತಕ್ಕಂಥ ನೆಲ ಇದು. ಇವತ್ತಿನ ದಿವಸ ಈ ನೆಲ ಸಂಡಾಸ್ ಮಾಡ್ಲಿಕ್ಕೆ, ವ್ಯಭಿಚಾರ ಮಾಡ್ಲಿಕ್ಕೆ, ದಾರು ಕುಡಿಲಿಕ್ಕೆ, ಇಸ್ಪೇಟ್ ಆಡ್ಲಿಕ್ಕೆ ಆ ರೀತಿ ಇದು ಉಪಯೋಗ ಆಗ್ತಾ ಇದೆ. ಇದಕ್ಕೆ ನೇರ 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 ಕಾರಣ ಯಾರಪ್ಪ ಅಂತಂದ್ರೆ ಇಲ್ಲಿನ ಜನಪ್ರತಿನಿಧಿಗಳು ಮತ್ತೆ ಇಲ್ಲಿರ್ತಕ್ಕಂಥ ಸ್ಥಳೀಯರು. ಈ ಸುತ್ತಮುತ್ತ ಏನ್ ಇರ್ತಾರಲ್ಲ, ಇಲ್ಲಿ ಬಂದ್ ಏನ್ ಹೇಳ್ತಾರಲ್ಲ, ತಮ್ಮ ಒಂದು ಊರಲ್ಲಿ ಸುತ್ತಮುತ್ತಲ ವಾತಾವರಣದಲ್ಲಿ ಇರ್ತಕ್ಕಂಥ ಒಂದು ಕೋಟೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಯೋಗ್ಯತೆ ಇಲ್ಲಿನ ಜನರಿಗಿಲ್ಲ ಒಂದು. ಎರಡನೇದು, ಸರ್ಕಾರದ ಮೇಲೆ ಒತ್ತಡ ಹೇರಿ ಬಜೆಟ್ ತಂದು ಈ ಒಂದು ಕೋಟೆಯನ್ನ ಒಂದು ಸಾಂಸ್ಕೃತಿಕ ಕೇಂದ್ರ ಆಗಿರ್ಲಿ, ಪ್ರವಾಸಿ ತಾಣ ಮಾಡ್ತಕ್ಕಂಥ ಜವಾಬ್ದಾರಿ ಹೊಂದಿರತಕ್ಕಂಥ ಜನಪ್ರತಿನಿಧಿಗಳು, ಇಲ್ಲಿನ ಶಾಸಕರು, ಇಲ್ಲಿನ MPಗಳು, ಇಲ್ಲಿನ ಉಸ್ತುವಾರಿಗಳಿಗೆ ಅವಕ್ಕೆ ಬುದ್ಧಿ ಇಲ್ಲ. ಹಂಗಾಗಿ ಇವತ್ತು ಈ ಕೋಟೆಯ ಸ್ಥಿತಿ ಈ ಮಟ್ಟಿಗೆ, ಅಂದ್ರೆ ಹೀನಾಯ ಮಟ್ಟಿಗೆ ಬಂದು ತಲುಪಿದೆ. ಇದಕ್ಕೆ ನೇರ ಕಾರಣ ಇವರೇ. ಹಾಗಾಗಿ ನೀವೇನಾದ್ರೂ ಇಲ್ಲಿ ನೋಡ್ಬೇಕಪ್ಪ, ರಾಷ್ಟ್ರಕೂಟರ ಆಸ್ಥಾನ ಹೆಂಗಿತ್ತು, ರಾಜ ದರ್ಬಾರ್ ಹೆಂಗಿತ್ತು ಅಂತ ನೋಡ್ಲಕ್ ಬರ್ತಿದ್ದೀರ ಅಂದ್ರೆ ದಯವಿಟ್ಟು ನಮ್ಮ ಕಡೆಯಿಂದ ನಿಮ್ಗೆ ರಿಕ್ವೆಸ್ಟ್ ಇದೆ, ಬರ್ಲಿಕ್ಕೆ ಹೋಗ್ಬೇಡ್ರಿ. ಇದು ಕಂಪ್ಲೀಟ್ ಆಗಿ ನನಗನ್ಸಿದ ಮಟ್ಟಿಗೆ, ಯಾಕಂದ್ರೆ ನಾವು ಟಿವಿಯಲ್ಲೆಲ್ಲ ನೋಡ್ತಾ ಇರ್ತೀವಿ, ಪ್ರತಿ ವರ್ಷ ಆ ಬಜೆಟ್ನಾಗ ಇಷ್ಟು ಬಂತು, ಈ ಬಜೆಟ್ನಾಗ ಅಷ್ಟು ಬಂತು ಅಂತ ಹೇಳ್ತಾ ಇರ್ತಾರ. ಯಾವ ಬಜೆಟ್ ಸಹ ಇಲ್ಲಿ ಉಪಯೋಗ ಆಗಿದೆ ಅಂತಕ್ಕಂಥದ್ದು ಕಾಣಂಗಿಲ್ಲ. ಎಲ್ಲ ಕಳ್ಳ ಕಾಕರ ಜೇಬಿಗೆ ಹೋಗಿರುತ್ತೆ. ಆಮೇಲೆ ರೀಸೆಂಟ್ ಆಗಿ ಯಾವ್ದೋ ಬಜೆಟ್ ಅಲ್ಲಿ ಒಂದು ಯಾವ್ದೋ ಒಂದು ಕಟ್ಟಿದ್ರಲ್ಲ ಇಲ್ಲಿ, ಯಾವ್ದೋ ಅದೇನ್ ಮಳೆಗೆ ಬಿತ್ತಂತಲ್ಲ ಅದು.
ಆ ಕಡೆ ಬಿದ್ದೋಯ್ತು ಅದು, ಮತ್ತೆ ಕಟ್ತಾ ಇದಾರೆ ಈಗ. ಹೌದೌದು, ಬಿದ್ದು 8 ತಿಂಗಳಲ್ಲೇ ಕಟ್ಟಿರೋ 8 ತಿಂಗಳಲ್ಲೇ ಬಿದ್ದಿದೆ.
ಹಾ ಹಾ.
ಮತ್ತೆ ಈಗ ಮತ್ತೆ ಅವರೇ ಅದೇ ಕಾಂಟ್ರಾಕ್ಟರ್ ಮತ್ತೆ ಸರಿಪಡಿಸ್ತಾ ಇದ್ದಾರೆ.
ಹಾ ಹಾ ಹಾ
ಅಲ್ಪ ಸ್ವಲ್ಪ ಇವತ್ತೇನಾದ್ರೂ ನಾವು ಅಭಿವೃದ್ಧಿ ಕಾರಣಕ್ಕೆ ಒಂದು ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ ಶಾಲಿನಿ ರಜನೀಶ್ ಏನು ಈಗೇನು ಅವರು ಚೀಫ್ ಸೆಕ್ರೆಟರಿ ಇದ್ದಾರೆ ರಾಜ್ಯ ಸರ್ಕಾರದ, ಅವ್ರ ಮುಖ್ಯ ಕಾರಣ. ಯಾಕಂದ್ರೆ ಇದು ಏನಾದ್ರೂ ಒಂದು ಸ್ವಲ್ಪ ಬದಲಾವಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಅವ್ರು ಇದ್ದಾಗ ಏನಂತಂದ್ರೆ 90 ಲಕ್ಷನೋ 1 ಕೋಟಿನೋ ಏನಂದ್ರೆ ಬಜೆಟ್ ಇಟ್ಟು ಹೋಗಿ ನಂತರ ಏನಂತಂದ್ರೆ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಏನಂತಂದ್ರೆ ವಿವಿಧ ಇದ್ರಲ್ಲಿಂದ ಏನಂತಂದ್ರೆ ಅವ್ರು ಇದ್ದಷ್ಟು ಮಾಡಿ ಹೋಗಿದ್ದಾರೆ.
ಅಂದ್ರೂ ಏನಾಗಿಲ್ಲ, ಮಾಡಿದ್ರೆ ಟ್ರಾನ್ಸ್ಫರ್ ಮಾಡಿರ್ತಾರ ಅವ್ರಿಗೆ.
ಮಾಡೋಷ್ಟು ಆದ್ರಲ್ಲ ಅವ್ರು ಏನಂದ್ರೆ ಬೇರೆ ಕಡೆಗೆ ಏನಂತಂದ್ರೆ ವರ್ಗಾವಣೆ ಆದ್ರ ಅವರು. ಇಲ್ಲಿ ಜಿಲ್ಲಾ ಪಂಚಾಯತ್ ಏನಂತಂದ್ರೆ ಅವರು ಆಫೀಸರ್ ಇದ್ದಾಗ ಏನಂತಂದ್ರೆ ಬದಲಾವಣೆ ಆದ್ರು. ಈಗೂನು ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಈ ಕ್ಷೇತ್ರದ ಶಾಸಕರು ಇವತ್ತಿನ ದಿವಸ ವೈದ್ಯಕೀಯ ಶಿಕ್ಷಣ ಸಚಿವರು ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು. ಆಮೇಲೆ ಈ ಏನು ಮಲ್ಖೇಡ್ ಸೇಡಂ ತಾಲೂಕಲ್ಲಿ ಬರುತ್ತೆ, ಸೇಡಂ ತಾಲೂಕು ಕಲಬುರಗಿ ಜಿಲ್ಲೆಯಲ್ಲಿ ಬರುತ್ತೆ. ಕಲಬುರಗಿಯ ಸಂಸದರು ರಾಧಾಕೃಷ್ಣ, ಆಮೇಲೆ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ, ಬಹಳಷ್ಟು ಜನ MLCಗಳು ಇದ್ದಾರೆ, MPಗಳು ಇದ್ದಾರೆ, MLAಗಳು ಇದ್ದಾರೆ, ಸಾಹಿತ್ಯಾಸಕ್ತರಿದ್ದಾರೆ, ಕನ್ನಡ ಪರ ಹೋರಾಟಗಾರರಂತೂ ಲೆಕ್ಕ ತಪ್ಪಿದ್ದಾರೆ. ಆದ್ರೆ ಆ ಮಕ್ಕಳು ಯಾರು ಒಬ್ಬರು ಸಹ ಇಲ್ಲಿ ಬಂದು ನನಗೆ ಅನ್ಸಿಮಟ್ಟಿಗೆ ಇಲ್ಲಿವರೆಗೂ ಹೋರಾಟ ಮಾಡಿದ್ ನಾವಂತೂ ನೋಡಿಲ್ಲ. ಕನ್ನಡ ಪರ ಸಂಘಟನೆಗಳು ನೀವೇನು ಕನ್ನಡ ಧ್ವಜ ಹಿಡ್ಕೊಂಡು ತಿರುಗ್ತೀರಿ, ನಾವು ಕನ್ನಡ ಹೋರಾಟಗಾರರು, ಕನ್ನಡ ಹೀರೋ ಅಂತೇಳಿ ಅಂತ ಹೇಳ್ಕೊಂಡು ತಿರುಗ್ತೀರಿ. ನೀವೇನಾದ್ರೂ ಈ ಕೋಟೆಯ ಬಗ್ಗೆ ಎಲ್ಲಿ ಧ್ವನಿ ಎತ್ತಿಲ್ಲ ಅಂದ್ರೆ ನೀವು ಕನ್ನಡಿಗರೇ ಅಲ್ಲ. ನೀವು ಡೈರೆಕ್ಟ್ ಆಗಿ ತೆಲಂಗಾಣ ಅಥವಾ ತಮಿಳ್ನಾಡಿಗೆ ಹೋಗ್ಬಿಡ್ರಿ, ನೀವು ವೇಸ್ಟ್ಗಳು. ಇದ್ರ ಬಗ್ಗೆ ನೀವು ಧ್ವನಿ ಎತ್ತಬೇಕು, ಇಲ್ಲಿರ್ತಕ್ಕಂಥ ಪರಿಸ್ಥಿತಿಯನ್ನು ತೋರಿಸ್ಬೇಕು, ಕಾಲರ್ ಹಿಡಿದು ಇದು ಕೆಲಸ ಮಾಡಿಸ್ಕೋಬೇಕು. ಆವಾಗ ನಮಗ್ ಕಿಮ್ಮತ್ ಬರುತ್ತೆ. ಈ ರಾಷ್ಟ್ರಕೂಟರ ಕೋಟೆ ಏನಾದ್ರೂ ಉದ್ಧಾರ ಆಯ್ತು ಅಂದ್ರ ಕನಿಷ್ಠ ಕನಿಷ್ಠ ಅಂದ್ರು ಸುತ್ತಮುತ್ತಲಿರ್ತಕ್ಕಂಥ ಸಾವಿರಾರು ಕುಟುಂಬಗಳು ಬದುಕ್ತವೆ. ಯಾರಾದ್ರೂ ಬೆಂಗಳೂರು ಮೈಸೂರಿಂದ ಬಂದ್ ಈ ಕೋಟೆ ನೋಡ್ಲಕ್ ಬಂದ್ರಂದ್ರ ಕ್ಯಾಕರ್ಸಿ ಉಗಿತಾರ, ಎಷ್ಟು ಲೀಟರ್ ನೀರ್ ಕುಡ್ದಿರ್ತಾರಲ್ಲ ಅಷ್ಟು ಉಗಿದು ಹೋಗ್ತಾರ. ಅಂತ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇದನ್ನ ಕಾಪಾಡ್ಬೇಕು.
ಇದಕ್ಕೆ ಸಂಬಂಧಪಟ್ಟಂಗೆ 5 ಕೋಟಿ ರೂಪಾಯಿ ಏನಂತಂದ್ರೆ ಬಜೆಟ್ ಆದಾಗೆ ಅದು ಅನೇಕ ದಿನಗಳಲ್ಲಿ ಅಂದ್ರೆ ಮೂಲೆ ಗುಂಪಾಗಿತ್ತು.
ಹೌದಿಲ್ರಿ?
ಸರ್ಕಾರಕ್ಕೆ ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಹಿಂದೇನು ಮುಖ್ಯಮಂತ್ರಿ ಮೊದಲನೇ ಪೀರಿಯಡ್ ನಲ್ಲಿ ಇದ್ರು, ಸುಮಾರು 4,000ರಿಂದ 5,000 ಪತ್ರಗಳು ಬರೆದಾಗ ಆ ಬಜೆಟ್ ಏನಂತಂದ್ರೆ ಉಪಯೋಗ ಮಾಡಿದ್ದಾರೆ. ಅಲ್ಲಿವರೆಗೆ ಏನಂತಂದ್ರೆ ಆ ಬಜೆಟ್ ಏನಂತಂದ್ರೆ ಅಷ್ಟೇ ಏನಂದ್ರೆ.